ಮನೆಯಾಗಿದ್ದ ಜೀವಂತ ಅವ್ವ ನಿನಗೆ ಜನ್ಮದಾತೆ, ನೀನು ಕಣ್ಣು ಬಿಟ್ಟಾಗ ನಿನಗೆ ಪ್ರತ್ಯಕ್ಷ ಕಂಡ ಪರದೈವ ಹಡೆದವ್ವ, ನಿನ್ನ ಜನ್ಮದಾತೆ ನಿನ್ನ ತಾಯಿ. ಕಣ್ಣು ಬಿಟ್ಟಾಗ ಕಾಶಿ, ಕೇದಾರ, ಕೈಲಾಸ, ಮತ್ತೊಂದು ಮಗದೊಂದು ಇವು ಯಾವೂ ಕಂಡಿಲ್ಲ. ಈ ಕಣ್ಣಾಗ ಮೊದಲು ಕಂಡ ದೇವರ ಹಡೆದವ್ವ ಅಲ್ಲಿ ಕಾಣಬೇಕು. ಅದು ಬಹಳ ದೊಡ್ಡ ದೈವ ಐತ್ರಿ. ವಯಸ್ಸಾಗಿತ್ತು, ತೊಂಬತ್ತು ವಯಸ್ಸಾಗಿತ್ತು ಅವ್ಗ. ಮಗ ಒಳ್ಳೆ ಯೌವನದೊಳಗಿದ್ದ. ಹಿಂದೆ ನಡೆದ ಕಥೆ ಇದು ನೋಡ್ರಿ. ಅವ ಓಡಾಡೋದು ನೋಡಿ ಅವ್ಗ ಕೊನೆ ಆಸೆ ಆತಂತ ತೊಂಬತ್ತು ವಯಸ್ಸಿನೊಳಗ, ಯಪ್ಪ ಬಾಳ ಮಗನೇ, ನನಗ ಕಾಶಿ ನೋಡಂಗಾಗ್ಯದೋ, ಒಂದ್ಸಲ ಕಾಶಿ ತೋರಿಸ್ಕೊಂಡು ಬಾ. ಈಗ ನಂಗೆ ಅನುಕೂಲಗಳು ಇದ್ದಿಲ್ಲ, ಈಗೇನು ಬುರ್ರ್ ಅಂತ ಮುಂಜಾನೆ ಹೋಗಿ ಕಲಬುರಗಿ ಅಂತ ಕಾಶಿಗೆ ಹೋಗಿ ಹೊತ್ತು ಮನೆಗೆ ಬುರ್ರ್ ಅಂತ ಮತ್ತೆ ಪುರಾಣಕ್ಕೆ ಬರ್ಬೋದು, ಅಟ್ಟ ಅನುಕೂಲ ಅದು. ಆ ನಿಮ್ಗೆ ಹೇಳ್ತೀನಿ, ಆಯ್ತು ತಾಯಿ ಕೇಳಿಯಲ್ಲ, ಹೋಗಿ ಬರೋಣ. ಶ್ರಾವಣ ಪಾಡ್ಯ ಬಂತು. ಒಳ್ಳೆ ವಯಸ್ಸಿನ ಮಗ, ಪೈಲ್ವಾನ್ ಇದ್ದಂಗಿದ್ದ. ವಯಸ್ಸಾದ ಅವ್ವ, ತೊಂಬತ್ತು ವಯಸ್ಸು, ಅವನನ್ನು ಕರ್ಕೊಂಡು ಕಾಶಿಗೆ ಹೊಂಟ, ಪಾದಯಾತ್ರೆ ಮಾಡ್ತಾ ಹೊರಟ. ಅವ್ವನನ್ನ ನಡೆಸಲಿಲ್ಲ, ಮಗುವನ್ನ ಹೆಗಲ ಮೇಲೆ ಎತ್ಕೊಂಡಾಂಗ ಅವ್ವನನ್ನ ಹೊತ್ಕೊಂಡು ಶ್ರವಣ ಕುಮಾರನಂತೆ ನಿತ್ಯ ನಡೀಬೇಕು. ಕತ್ತಲಾದಾಗ ಧರ್ಮಛತ್ರಗಳಲ್ಲಿ ಮಲಗಬೇಕು, ಅನುಕೂಲ ಇದ್ದಲ್ಲಿ ಮಲಗಬೇಕು. ಹಿಂಗ ತಿಂಗಳಾನುಗಟ್ಲೆ ಊರಿನಿಂದ ಯಾತ್ರೆ ಮಾಡ್ತಾ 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 ಕಾಶಿ ತಲುಪಿದ. ಗಂಗೆಯೊಳಗೆ ಹೋಗಿ ಮಿಂದು ಮಡಿಯಾಗಿ ಅವ್ವನಿಗೂ ಸ್ನಾನ ಮಾಡಿಸಿಕೊಂಡು ಮಡಿಬಟ್ಟೆಯನ್ನು ಉಡಿಸಿಕೊಂಡು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಬಂದು ದರ್ಶನ ಮಾಡಿ ಕಾಯಿ ಕರ್ಪೂರ ಮಾಡಿಸಿಕೊಂಡು ಮಂಗಳಾರತಿ ಮಾಡಿಕೊಂಡು ಅವರು ಕೊಟ್ಟ ಪ್ರಸಾದವನ್ನು ಇಸ್ಕೊಂಡು ಅವನನ್ನು ಕರ್ಕೊಂಡು ಹೊರಗೆ ಬಂದು ಕಟ್ಟಿ ಮೇಲೆ ಕುಂತ. ಅವ್ವ ಮ್ಯಾಲೆ ಕೂತಿತ್ತು, ತೊಂಬತ್ತು ವರ್ಷದ ಮುದುಕಿ. ಮಗ ಪಾದದ ಕೆಳಗೆ ಕೂತ್ಕೊಂಡು ಒಂದೀಟು ಮೆತ್ತನೆಯ ಪ್ರಸಾದವನ್ನ ಅವ್ವನ ಅಂಗೈಯೊಳಗೆ ಹಾಕಿದ. ಅವ್ವ ಬಾಯಾಗ ಹಾಕೋತು. ಆವಾಗಿವ ಅವ್ವನ ಮುಂದೆ, ಯವ್ವಾ ನಿನ್ನ ಆಸೆ ಈಡೇರಿಸಿ ನೋಡು ಅಂದ. ಹೌದು ಬಾಳ, ನನ್ನ ಆಸೆ ಈಡೇರಿಸಿದ್ಯಪ್ಪ, ಕಾಶಿವರಿಗೆ ಕರ್ಕೊಂಡು ಬಂದಿ. ಇಷ್ಟು ಅನ್ನೊತ್ತಿಗೆನೆ ಅವನಿಗೊಂದಿಟ್ಟು ಏನೋ ಜಂಬ ಬಂದಂಗಾತು. ಅವ ಅಂದಂತ, ನೋಡವಾ ತಾಯಿ ಋಣ ಮುಟ್ಸಿದೆ ಅಂದ. ತಾಯಿದು ಋಣ ಮುಟ್ಸಿದೆ ಅಂದ.
ಆವಾಗ ಅವ್ವ ಅಂತದ, ಬಾಳ ಈ ಜಗತ್ತಿನೊಳಗ ಯಾವ ತಾಯಿಯ ಋಣವನ್ನು ಯಾವ ಮಕ್ಕಳು ಕೂಡ ಮುಟ್ಟಿಸ್ಲಿಕ್ಕೆ ಆಗೋದಿಲ್ಲ. ಗುರುವಿನ ಋಣವನ್ನ ಮುಟ್ಟಿಸಬಹುದು, ತಂದೆಯ ಋಣವನ್ನ ಮುಟ್ಟಿಸಬಹುದು, ದೇವನ ಋಣವನ್ನು ಕೂಡ ಮುಟ್ಟಿಸಬಹುದು. ಆದ್ರೆ ಹಡೆದ ತಾಯಿಯ ಋಣವನ್ನ ಮುಟ್ಟಿಸುವಂತ ಮಕ್ಕಳು ಈ ಜಗತ್ತಿನೊಳಗೆ ಇಲ್ಲಿವರೆಗೂ ಹುಟ್ಟೇ ಇಲ್ಲೋ ಮಗನೇ, ಹುಟ್ಟೇ ಇಲ್ಲ. ಯಾಕೆವ್ವ ನಾ ಮುಟ್ಟಿಸಲಿಲ್ಲೇನು? ನೀನು ಕಾಶಿ ನೋಡ್ಬೇಕಂದಿ, ನಾನು ಹೊತ್ಕೊಂಡು ಬಂದೆ, ತಿಂಗಳಾನುಗಟ್ಲೆ ಪಾದಯಾತ್ರೆ ಮಾಡದೆ ತಂದು ನಿನಗ ಕಾಶಿ ತೋರಿಸೀನಿ ಅಂದ್ರ ಋಣ ಮುಟ್ಟಿಸಿದಂಗ ಆಯ್ತಲ್ಲ ಅಂದ. ಆವಾಗ ತೊಂಬತ್ತು ವರುಷದ ಹಡೆದವ್ವ ಅಂತದ, ಹುಚ್ಚ, ನೀ ಒಂದು ತಿಂಗಳ ನನ್ನ ಹೆಗಲ ಮೇಲೆ ಹೊತ್ಕೊಂಡು ಗಾಳಿಯೊಳಗ, ಚಳಿಯೊಳಗ, ಮಳೆಯೊಳಗ, ಬಿಸಿಲೊಳಗ, ಬೈಲೊಳಗ ಕರ್ಕೊಂಡು ಬಂದಿಯೋ ಹುಚ್ಚ. ನಿನ್ನಂತ ಮಕ್ಕಳನ್ನ ಅವ್ವ ತನ್ನ ಹೊಟ್ಟೆಯೊಳಗ ಒಂಬತ್ತು ತಿಂಗಳಿಟ್ಟುಕೊಂಡು ನಿನಗೆ ಚಳಿ ಆಗ್ಲಾರ್ದಂಗ, ಮಳೆ ಆಗ್ಲಾರ್ದಂಗ, ನಿನಗೆ ಯಾವುದೇ ತೊಂದರೆ ಆಗ್ಲಾರ್ದಂಗ ಜಗತ್ತಿಗೆ ಕರ್ಕೊಂಡು ಬರ್ತಾಳಲ್ಲೋ, ಇಂಥ ಅವ್ವನ ಋಣವನ್ನು ತೀರ್ಸಾಕ ಆಗ್ತದೇನೋ? ನೀನು ಒಂದು ತಿಂಗಳಿಗೆನೆ ಒಂದು ತಿಂಗಳಿಗೆನೆ ಇದನ್ನೆಲ್ಲ ನೀನು ಹೇಳಿದಿಯಪ್ಪ. ಒಂಬತ್ತು ತಿಂಗಳು ಅವ್ವ ನೋವು ನಂಜುಗಳನ್ನ ಉಂಡು ಗರ್ಭದೊಳಗೆ ನಿನ್ನನ್ನು ಇಟ್ಟುಕೊಂಡು ಜಗತ್ತಿಗೆ ಕರ್ಕೊಂಡು ಬರ್ತಾಳ. ರಕ್ತಸ್ರಾವ ಆಗ್ತದ, ನೋವಾಗ್ತದ. ನೀನು ಹುಟ್ಟಿ ಬರುವಾಗ ಸಾವಿರ ಸಿಡಿಲು ಬಡಿದಂಗ ನೋವನ್ನು ಅನುಭವಿಸ್ತದ ಹಡೆದ ಜೀವ. ಈ ಜಗತ್ತಿನೊಳಗ ಯಾವ ಮಕ್ಕಳು ಕೂಡ ತಾಯಿಯ ಋಣವನ್ನ ತೀರ್ಸಕ್ ಆಗೋದಿಲ್ಲ ಅನ್ನುವಂತ ಮಾತನ್ನ ಹೇಳುವಲ್ಲಿ ಒಬ್ಬ ಜನಪದ ಗರತಿ ಎಟ್ ಚಂದ ಹೇಳುತ್ತಾಳೆ. ಕಾಸಿಗೆ ಹೋಗಾಕ ಏಸೊಂದು ದಿನ ಬೇಕಾ, ಕಾಸಿಗೆ ಹೋಗಾಕ ಏಸೊಂದು ದಿನ ಬೇಕಾ, ಕಾಸಿ ಕುಂತಾಳ ಹಡೆದವ್ವ, ಕಾಸಿ ಕುಂತಾಳ ಹಡೆದವ್ವ, ಕಾಸಿ ಕುಂತಾಳ ಹಡೆದವ್ವ, ಹಡೆದವ್ವನ ಪಾದದಿ ಕಾಣೋ ಶಿವಕಾಸಿ. ಒಬ್ಬ ಹಳ್ಳಿ ಹೆಣ್ಮಗಳು ಗರತಿ ಗಂಗವ್ವ ಎಷ್ಟು ಚಲೋ ಮಾತನ್ನ ಹೇಳ್ತಾಳ. ಕಾಸಿ ಬಹಳ ದೂರದ, ಆದ್ರೆ ನಿಜವಾದ ಕಾಸಿ ನಿನ್ನವ್ವನ ಪಾದದೊಳಗ ಅದನೋ, ಅಲ್ಲಿ ಕಾಣೋ. ಇಲ್ಲಿ ಬಿಡ್ತಿ, ಎಲ್ಲೆಲ್ಲೋ ಹೊಕ್ಕಿದಿ, ಆ ಎಲ್ಲೆಲ್ಲೋ ಹೊಕ್ಕಿದಿ, ಅಲ್ಲಿ ಹೋಗಿ ಯವ್ವ ಯವ್ವ ಯವ್ವ.
ಇಲ್ಲಿ ನಿಜವಾದ ಅವ್ವ ಕೂತಾಳ. ಈ ತಾಯಿಯೊಳಗ ಸ್ವರ್ಗವನ್ನ ಕಾಣಬೇಕು. ಅದಕ್ಕಾಗಿ ಈ ಜಗತ್ತಿನೊಳಗ ತಾಯಿಗಿಂತ ದೇವರಿಲ್ಲ ಅನ್ನುವಂಥ ಮಾತನ್ನ ನಮ್ಮವರು ಕಾಲ ಕಾಲಕ್ಕೆ ಸಾರ್ತಾ ಬಂದ್ರು. ಮಾತೃದೇವೋ ಭವ. ಇಂಥ ಹೆತ್ತವ್ವಗಳನ್ನ ಪಡೆದಿರುವಂತ ಶರಣ ಬಸವೇಶ ತೊಟ್ಟಿಲ ಮಗುವಾಗಿ ಬಾಲಲೀಲೆಯನ್ನು ತೋರುವಾಗ ಸಂಗಮಾಂಬೆ ಎದೆ ಹಾಲನ್ನು ಉಣಿಸಿದ್ರ ಅಕ್ಕರೆಯ ಪ್ರೀತಿಯನ್ನ ಮಡಿಯಮ್ಮ ತಾಯಿ ತೋರ್ತಾ ಇದ್ಲು. ಹಡೆದವ್ವ ಒಬ್ಬಳು, ಪಡೆದವ್ವ ಒಬ್ಬಳು. ಬಂಧುಗಳೇ, ಇಬ್ಬರು ತಾಯಂದಿರನ್ನ ಪಡೆದಿರುವಂತಹ ಶರಣಬಸಪ್ಪ ನಿಜವಾಗಲೂ ಭಾಗ್ಯವಂತ, ಪುಣ್ಯವಂತ. ನಾವು ನೀವು ಕೂಡ ಇಬ್ಬರು ತಾಯಂದಿರನ್ನ ಪಡೆದೀವಿ. ಬಹಳ ಜನರಿಗೆ ಇದರ ಸತ್ಯ ಗೊತ್ತಿಲ್ಲ. ಸಂದರ್ಭ ಬಂದದ ಹೇಳ್ತೀನಿ, ನಿಮ್ಮ ತಲೆಯೊಳಗೆ ಈ ಮಾತುಗಳು ಸದಾ ಉಳಿಬೇಕು. ನಮಗೂ ಇಬ್ಬರು ತಾಯಂದಿರು, ಅನುಮಾನ ಪಡಬ್ಯಾಡ್ರಿ. ಇಲ್ರಿ, ನಮ್ಮಪ್ಪ ಒಂದಾಗಿದ್ದು ಇಬ್ರು ಅಂತೀರಲ್ಲ ಅಂದಿರಿ. ಮತ್ ನಮ್ಮೆಲ್ಲರಿಗೂ ಇಬ್ಬರು ತಾಯಂದಿರು. ಒಬ್ಬಳು ಹಡೆದ ತಾಯಿ, ಕೊನೆಗೊಮ್ಮೆ ಬದುಕು ಮುಗಿದ ಮೇಲೆ ಈ ಮೃತ್ಯು ಶರೀರವನ್ನ ತನ್ನ ಮಡಿಲಿಗೆ ತೆಗೆದುಕೊಳ್ಳುವಂತ ಭೂತಾಯಿ ನಮ್ಮನ್ನ ಪಡೆದ ತಾಯಿ, ಪಡೆದ ತಾಯಿ, ಪಡೆದ ತಾಯಿ. ಅದಕ್ಕೆ ಅವ್ವ ಅಂತೀವಿ ನಾವು ಭೂಮಿಗೆ, ಶರಣು ಮಾಡ್ತೇವೆ ಈ ಭೂಮಿಗೆ. ಹೊತ್ತಾರೆ ನಾನೆದ್ದು ಯಾರ್ಯಾರ ನೆನೆಯಲಿ. ಗರತಿ ಹೇಳ್ತಾಳೆ ಜನಪದ ಸಾಹಿತ್ಯದೊಳಗ, ಹೊತ್ತಾರೆ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿ ಎದ್ದೊಂದು ಗಳಿಗೆ ನೆನದೇನ. ಮುಂಜಾನೆ ಎದ್ದುಗಳೇ ಆಕೆಯನ್ನ ನೆನೆಸಬೇಕು. ಯಾಕಂದ್ರ ಇವಳು ಹಡೆದ ತಾಯಿ ಜನ್ಮ ಕೊಟ್ಟಾಳ, ನಾಳೆ ಈ ಜೀವನ ಮುಗಿದ ಮೇಲೆ ಅವಳು ಪಡ್ಕೊಂಡು ತನ್ನ ಗರ್ಭದೊಳಗ ನಮಗ ಚಿರಶಾಂತಿಯನ್ನ ನೀಡ್ತಾಳ ನಮ್ಮವ್ವ ಭೂಮಿ ತಾಯಿ, ಭೂಮಿ ತಾಯಿ, ಭೂಮಿ ತಾಯಿ. ಹಾಲನ್ನ ಕುಡಿತಾ ಮುದ್ದು ಮಗುವಾಗಿ, ತೊಟ್ಟಿಲ ಮಗುವಾಗಿ ಬಹಳ ಅದ್ಭುತವಾದ ಲೀಲೆಗಳನ್ನು ತೋರ್ತಾನೆ ಶರಣ ಬಸವೇಶ. ನೋಡಿ, ಕವಿಗಳು ಬರೀತಾರ, ಎರಡೂ ಪಾದದಿಂದ ಆ ಕಟ್ಟಿಗೆಯ ತೊಟ್ಟಿಲಕ್ಕ ಹಿಂಗ ಪಾದಗಳನ್ನ ಒದೆಯುವುದನ್ನ ಕವಿ ಕಲ್ಪನೆ ಮಾಡಿ ಬರೀತಾನ ಬಹಳ ಚಂದ. ಮುಂದೆ ನಾನು ಬೆಳೆದು ಈ ನಾಡಿನೊಳಗ ಕರ್ಮವನ್ನ ಮೆಟ್ಟಿ ಧರ್ಮವನ್ನ ಉಳಿಸ್ತೇನೆ ಅಂತ ಶರಣಬಸಪ್ಪ ಈ ಜಗತ್ತಿನೊಳಗ ಆ ಲೀಲೆಯನ್ನ ತೋರಿದ. ಎರಡೂ ಕೈಗಳನ್ನ ಮೇಲೆತ್ತಿ ಹೀಗೆ ಬಡಿಯುವುದನ್ನ ನೋಡಿದಾಗ ಶಿವ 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 ಅನ್ನುವ ಶಿವನಾಮ ಸ್ಮರಣೆಯೊಂದಿಗೆ ಈ ನಾಡಿನೊಳಗ ಶಿವಧ್ವಜವನ್ನ ನಾನು ಎತ್ತಿ ಹಾರಿಸ್ತೇನೆ ಅನ್ನುವಂಥ ತತ್ವದ ಸಾಕ್ಷಿಯಾಗಿ ಶರಣಬಸಪ್ಪ ಎರಡು ಕೈಗಳಿಂದ ಶಿವನ ಜೈ ಜೈಕಾರವನ್ನ ಮಾಡ್ತಿದ್ದ ಶಿವಭಕ್ತನಂತೆ.
ಅಷ್ಟೇ ಅಲ್ಲ, ಅವ್ವ ನಿತ್ಯವೂ ಹೊತ್ತು ಮುಣುಗಿದ ಮೇಲೆ ದೀಪವನ್ನು ಬೆಳಗಿದಾಗ ತೊಟ್ಟಿಲ ಶಿಶುವಾಗಿರುವಂತ ಶರಣಬಸವೇಶ ಆ ದೀಪದ ಕಡೆ ಮುಖ ಮಾಡಿ ತನ್ನ ಕಣ್ಣುಗಳ ಮೂಲಕ ಆ ಬೆಳಗುವ ದೀಪವನ್ನು ನೋಡ್ತಿದ್ನಂತೆ. ಆ ದೀಪ ಅದು ಧರ್ಮದ ದೀಪ, ಅದು ದಾಸೋಹದ ದೀಪ, ಅದು ಅರಿವಿನ ದೀಪ, ಅದು ಸುಜ್ಞಾನದ ದೀಪ. ಈ ದೀಪದ ಬೆಳಕಿನಂತೆ ನಾನೂ ಕೂಡ ದಾಸೋಹದ ಬೆಳಕಾಗ್ತೇನೆ ಅಂತ ತಿಳ್ಕೊಂಡು ಶರಣಬಸಪ್ಪ ಅಪರೂಪವಾಗಿರುವಂತ ಬಾಲಲೀಲೆಯನ್ನ ತೊಟ್ಟಿಲ ಮಗುವಾಗಿ ತೋರ್ತಾ ಇದ್ದ. ಹೀಗೆ ತಂದೆ ತಾಯಿಗಳ ಅಪರೂಪದ ಪ್ರೀತಿಯ ಅಕ್ಕರೆಯಲ್ಲಿ ಮುದ್ದು ಮಗುವಾಗಿರುವಂತ ಶರಣಬಸವೇಶ ಬೆಳೀತಾ ಇದ್ರ. ಕವಿಗಳು ಬರ್ದಾರ ಬಹಳ ಚಂದ. ಈ ಜಗತ್ತಿನೊಳಗ ಕೆಲವು ಮಕ್ಕಳು ಜನಮುದ್ದು ಕೂಸುಗಳಾಗಿ ಬೆಳೀತಾವಂತ, ಕೆಲವು ಮಕ್ಕಳು ಮನೆ ಮುದ್ದು ಕೂಸುಗಳಾಗ್ತಾವ. ಕನ್ನಡದೊಳಗ ಒಂದು ಮಾತಂದಾರ ನೋಡ್ರಿ, ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ. ಅವು ಕೇವಲ ಮನೆ ಮುದ್ದು ಕೂಸುಗಳಾಗ್ತಾವ. ಶರಣಬಸಪ್ಪ ಅರಳಗುಂಡಿಗೆಯ ದೈವವಾದ. ಯಾಕೆ ಅಂದ್ರ ಶರಣಬಸಪ್ಪ ಹುಟ್ಟಿದ ಮೇಲೆ ಆ ಊರಿನೊಳಗ ಪರಿವರ್ತನೆಗಳಾದವು, ಆ ಊರಿನೊಳಗ ವಿಶೇಷವಾಗಿರುವಂತ ಲೀಲೆಗಳು ನಡೆದವು. ಶರಣ ಬಸವೇಶನ ಅವತಾರದಿಂದ ಎಷ್ಟು ಅದ್ಭುತವಾದ ಲೀಲೆಗಳು ನಡೀತಿದ್ವು ಅಂದ್ರ ಆ ಊರಿನ ಸಮಸ್ತ ದೈವದವರು ಯಾವುದಾದರೂ ತಮ್ಮ ಕಾರ್ಯಕಲಾಪಗಳಿಗೆ ಹೋಗುವ ಪೂರ್ವದೊಳಗ ಸ್ನಾನ ಮಾಡಿ ವಿಭೂತಿ ಹಚ್ಕೊಂಡು ಆದಪ್ಪ ಶರಣರ ಮನೆಗೆ ಬಂದು ಬಾಲ ಶಿಶುವಾಗಿರುವಂತ, ಶಿವ ಶಿಶುವಾಗಿರುವಂತ, ದ್ವಿತೀಯ ಶಂಭುವಾಗಿ ಅರಳ ಗುಂಡಿಗೆಯೊಳಗ ಅವತಾರ ತಾಳಿರುವಂತ ಶರಣಪ್ಪನ ಮುಖ ನೋಡಿ ಹೋದ್ರ ಅವರ ಕಾರ್ಯ ಕೆಲಸಗಳೆಲ್ಲ ಆಗ್ತಿದ್ವಂತ. ಇಂಥ ಶಿವಸಾಯುಜ್ಯದ ಬೆಳಕಿನೊಳಗ ಶರಣಬಸಪ್ಪ ಬಾಲಲೀಲೆಯನ್ನ ತೋರ್ತಾ ಇದ್ದ. ಹೀಗೆ ತೋರ್ತಾ ತೋರ್ತಾ ಬೆಳೀತಾ ಇರುವಾಗ ಆರೆಂಟು ತಿಂಗಳದ ಮಗುವಾದ ಬಾಲಲೀಲೆಯನ್ನ ಗುರುಲಿಂಗ ಕವಿಗಳು ಬಹಳ ಚಂದ ಬರೆದ್ರು. ಮೂರು ನುಡಿಯೊಳಗ ಬರ್ದಾರ. ಎಷ್ಟ್ ಚಂದ ಬರ್ದಾರಂದ್ರ, ಅಂಗಾತ ಮಲಗುವಂತ ಮಗು ಎದೆಯನ್ನ ಹೊಟ್ಟೆಯನ್ನ ನೆಲಕ್ಕೆ ಹಚ್ಚಿ ಅದಕ್ಕೆ ಡಬ್ಬು ಬೀಳೋದು ಅಂತಾರೆ. ಹೆಂಗ ಮಲಗುವ ಮಗು ಮುಂದಿನ ಎರಡು ಮುಂಗೈಗಳನ್ನ ನೆಲಕ್ಕೆ ಹಚ್ಚಿ ತೆವಳುತ್ತಾ ಇದ್ದ, ಮುಂದೆ ಸರಿತಾ ಇದ್ದ, ತೆವಳುತ್ತಾ ಇದ್ದ, ಮುಂದೆ ಸರಿತಾ ಇದ್ದ. ನಾನು ಬೆಳೀತಾ ಇದ್ದೀನಿ ಅನ್ನುವಂಥ ಸೂಚನೆಯನ್ನ ಈ ಮೂಲಕ ಶರಣಬಸಪ್ಪ ಹೆತ್ತವರಿಗೆ ನೀಡ್ತಾ ಇದ್ದ.
ತೆವಳ್ತಾ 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 ಕೆಲವು ದಿನ ಕಳೆಯೋದ್ರೊಳಗಾಗಿನೇ ಮುಂದಿನ ಮುಂಗೈಗಳನ್ನ ಹಿಂಭಾಗದ ಹಿಂಗಾಲುಗಳನ್ನ ನೆಲಕ್ಕೂರಿ ಅಂಬೆಗಾಲಿಟ್ಟು ಓಡಾಡಕ್ ಶುರು ಮಾಡಿದ ಮುದ್ದು ಕಂದ ಶರಣ ಬಸವ. ಅಂಬೆಗಾಲಿನ ಆ ಲೀಲೆಯ ಆಟವನ್ನ ನೋಡಿಯೂ ಕೂಡ ನಮ್ಮ ಜನಪದ ಸಾಹಿತ್ಯದೊಳಗ ಗರತಿ ಎಷ್ಟು ಚಂದ ಮಾತು ಹೇಳ್ಯಾಳಂದ್ರ ಈಗಿನ ತಾಯಂದಿರಿಗೆ ಈ ಆನಂದ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದನ್ನ ಅಷ್ಟು ಚಂದ ಅನುಭವಿಸಂಗಿಲ್ಲ.